ಸುಖ ಸವಿಪ್ರೇ.
ಈ ಭವನದ ವೈಭವ, ನವರತ್ನ ಖಚಿತವಾದ ಮಂಟಪಗಳು, ಕೋಟಿ ಸೂರ್ಯನ ಪ್ರಕಾಶಮಾನವಾಗಿ ಕಣ್ಗೊಳಿಸುತ್ತಿರುವುದು. ಈ ನನ್ನ ಮನವು ಮೋಡಗಳಂತೆ ಕರಗಿ ನನ್ನ ಅಂತರಾತ್ಮದಲ್ಲಿ ಭಾಸವಾಗುತ್ತಿದೆಯಲ್ಲ. ಆ? ಎಂತ ಶಿಲ್ಪಿಯ ಕೈಚಾತುರ್ಯ ವರ್ಣಿಸಲ್ಲ ಸದಾ. ಛೆ, ಛೆ! ಸಸಾಗ್ರ ಬುದ್ಧಿಯನ್ನು ಸಾಹಸ ಮಾಡುತ್ತಿರುವ ಗಾಂಧಾರಿ ದೇವಿಯ ಗರ್ವ ಸಂಚಾರ. ಆ? ಶತ್ರು ಧ್ವಂಸಕ ಧುರೀಣ, ಆ? ಅಸ್ಥಿರವತಿಯ ಮಣಿ ಮುಕುಟ, ಆ?
ಮುಕುಟ,
ರಕ್ತ ಸಿಂಹಾಧೀಶ್ವರ. ಈ ಕೌರವೇಶ್ವರನ ಭವನಕ್ಕಿಂತಲೂ ಈ ನಂದ ಗೋಪರನ ಭವನವು ಅದ್ಭುತವೇ, ರಮಣವೇ, ಸೌಭಾಗ್ಯ ಮನವೇ. ಓ ಶಿಲ ಬಾಲಿಕೆಯರು, ಶಿಲ ಬಾಲಿಕೆಯರ ಭಾವ ಭಂಗಿ ಹೊರಗಣ್ಣಿನ ಕಡೆ.
ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋ.
ಏನು ಪಾದ ಕಾಶಿವ ಈ ಭೂಪಾಲಕನಾದ ನಾನು ಈ ಗೋಪಾಲನ ಪಾದದಡಿಯಲ್ಲಿ ಕುಳಿತುಕೊಳ್ಳುವುದೇ
ಅಸಂಭವ.
ಅವಮಾನ! ನನಗೆ ಯೋಗ್ಯವಾದ ಪೀಠ ಶಿರಭಾಗದಲ್ಲಿರುವುದು, ಅಲ್ಲೇ ಕುಳಿತುಕೊಳ್ಳುವೆನು.
ಸದಾ ನಿನ್ನ ಅವಯ ನಿರಂತರ ವೆಂಕಟಶ್ರೀ ವಾಸುದೇವ ಸದಾ ನಿನ್ನ ಅವಯ.
ಓ ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖನು?
ಇನ್ನೆಂದೇ ಆ ಪ್ರಾಣಸಖನು? ಎಲ್ಲವೂ ನಿನ್ನ ವಿಳಂಬದಿಂದ ಹಾಳಾಯಿತು.
ಏಕೆ, ಏನಾಯ್ತು ಸಾತ್ಯಕಿ?
ಅದನ್ನು ಹೇಳಲು ನನಗೆ ಬಾಯಿಲ್ಲ, ನೀನೇ ನೋಡು, ನಿನಗೆ ಗೊತ್ತಾಗುವುದು.
ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ.
ನಿನ್ನ ರಕ್ತ ಶೋಣಿತ ಫಲದಾಗಿ.
ದುರ್ಯೋಧನನ್ನು ನಿಂದಿಸಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನೇ ಪಡೆಯುತ್ತಿರುವನು. ಇದೆಂತ ವಿಳಂಬನೆ ಪಾರ್ಥ?
ಇದು ವಿಡಂಬನಲ್ಲ ಸಾತಕಿ, ಪಾಂಡವರ ದುರ್ದೈವ ಅಥವಾ ನಾವುಗಳು ಮರುಗುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಯುಧಿಷ್ಠಿರನು, ವಾಸುದೇವನು, ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠಿರನು ತನ್ನ ನಾಲ್ವರ ಸಹೋದರರು ಪಾಂಚಾಲಿ ಸಹಿತ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವನು.
ARJUNA, ನನ್ನನ್ನು ನೋಡಿದರೆ ನಿನಗೆ ಅಸಮಾಧಾನವೇ? ನಾನು ದ್ವಾರಕೆ ಪಯಣ ಮಾಡದ ತಿಳಿದ ಬಳಿಕವೇ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನಿನ್ನ ಸುಧ ಬಲದಿಂದ ಮೊದಲೇ ನಾನು ಇಲ್ಲಿಗೆ ಬಂದಿರುವೆನು.
ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲೇ ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪಾದ ಫಲವು ಅವರಿಗೆ ತಾನೇ ದೊರೆತಂತೆ ದೊರೆಯುವುದು.
ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂಥ ಸಮಯದಲ್ಲಿ ನಾನು ಕಾಡು ಕಡೆ ತಿರುಗಿದರೆ ತಾನೇ ಹಲವು ರಾಜರ ಸೈನ್ಯವು ನಮಗೆ ದೊರಕುವುದು.
ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದದಡಿಯಲ್ಲಿ ಕುಳಿತು ನಾಲ್ಕಾರು ವಿಚಾರಗಳನ್ನು ಹೇಳಿ ಹೋಗಬೇಕೆಂಬ ಇಚ್ಛೆಯಿಂದೇ ಬಂದಿರುವೆನು.
ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಕೃಷ್ಣನು ಈ ಸಾರಿ ನನ್ನ ಕೈಗೆ ಸಿಕ್ಕಿ ಬಿದ್ದನು ARJUNA, ಸಿಕ್ಕಿ ಬಿದ್ದನು.
ಸಿಕ್ಕಿಬಿದ್ದರೂ ಸಂತೋಷವೇ. ಗುರು ಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ದುರ್ಯೋಧನ, ನೀನು ಸಹ ಮರೆಯಬೇಡ.
ನಾನು
ನಾನು ಬರುತ್ತಿಲ್ಲ.
ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನ ಕರಳಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ವರಿಸಿ ಅಮೃತ ತತ್ವವನ್ನು ಕೊಡು. ಏಳು ಚಕ್ರಪಾಣಿ ಏಳು, ಮೂರು ಲೋಕದ ಮಂಗಳವು ಸದಾ ನಿನ್ನನ್ನು ಸೇರಿದೆ. ಅಂಧಕಾರ ಸುಂದರ ವದನವ ತೋರೋ ಹರಿ, ಅಂಧಕಾರ ಸಿಂಧು ಶಯನ ನಿನ್ನ ಮಂದಾಸವ ತೋರೋ ಮುರಾರಿ. ಪೊರೆ ತೋರಿ ಹರಿ ತತ್ವವ ದೂರ ತೋರಿ ಬಂಧನ ಮೊರೆಯ ಮೆಚ್ಚಿ ಹರಿ ಅಂಧಕಾರ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿ. ಪರಮಾತ್ಮ, ಜಾಗೃತನಾಗು.
ಏಳು ಶ್ರೀ ದ್ವಾರಕೀಶ ನಾರಾಯಣ.
ಓ, ನಾನು ಕ್ಷಣ ಕಾಲ ನಿದ್ರಿಸುವೇನು ಅಂದ್ರ ನನ್ನ ಕನಸಿನಲ್ಲಿ ನನ್ನ ಪ್ರೇಯಸಿ ರುಕ್ಮಿಣಿಯೇ ಕಾಣುವಳಲ್ಲ. ಆ ಇರಲಿ ಇರಲಿ. ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯ್ತು? ಈ ಚರಣದಡಿ ಏಕೆ ಕುಳಿತೆ? ಆ ಪಾಠದಲ್ಲಿ ಪೀಠಗಳು ಇರಲಿಲ್ಲವೇ? ನೀವೆಲ್ಲರೂ ಕುಶಲವೇ?
ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ.
ವಾಸುದೇವ!
ಯಾರು? ಬಾವ ಕೌರವೇಶ್ವರ, ಯಾವಾಗ ಬಂದೆ? ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದ್ರೂ ನನ್ನ ಎಚ್ಚರಿಸಬಾರದಾಗಿತ್ತೆ. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನೇ ನಿರೀಕ್ಷಿಸುವಂತಾಯ್ತಲ್ಲ ಬಾವ.
ಕೃಷ್ಣ.
ಬಾವ ಬಾಮ ರಮಣ, ನಿದ್ರೆ ಮಾಡುವರನ್ನು ಎಚ್ಚರಿಸಬಹುದು, ಆದರೆ ನಿದ್ರೆ ಮಾಡುವಂತೆ ಮಲಗಿರುವ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದಂತೆ ಇದ್ದವನು ಈ ನಿನ್ನ ಪ್ರಾಣಸಖ ಪಾರ್ಥನು ಬಂದ ನೊಡನೆ ಎಚ್ಚರನಾದೆಯಲ್ಲ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಹಾಗೂ ಆಗಿರಲಿ.
ಹ್ಮ್
ದುರ್ಯೋಧನ, ಪಾರ್ಥ, ನೀವಿರುವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ?
ಪರಮಾತ್ಮ,
ಕೃಷ್ಣ, ಬೋರ್ಗರಿವ ಕಾಡ್ಗಿಚ್ಚಿನಂತೆ ಗುರು ಪಾಂಡವರ ಭೀಷಣ ಸಂಗಮವು ಸಿದ್ಧವಾಗಿತ್ತು.
ಬಾವ,
ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಕೇಳಲು ನಾನು ಇಲ್ಲಿಗೆ ಬಂದೆನು.
ಬಾವ, ಪಾಂಡವರಿಗೂ ನಿಮಗೂ ಯುದ್ಧವೇ ಬೇಡ ಬಾವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ.
ಬಾವ ಪಾರ್ಥ, ಭರತ ಖಂಡ ಪ್ರಳಯದಿ ಅಭಯ ಸಂತಾಪ ಭೂತ ಖೇದವೈಕತ ಸಮರ ಸಾಹಸ ಅಮಿತ ಭರತ ಖಂಡ ಪ್ರಳಯದಿ ಅಭಯ ಅಭಯ ಸಭೆಯಲ್ಲಿದ್ದು ಭರತ ಭೂಮಿಯಾಳ ಬಯಸೆ ಯಾರೇ ಬಾವ? ಸಭೆಯಲ್ಲಿದ್ದು ಭರತ ಭೂಮಿಯಾಳ ಖೇದವೈಕತ ಸಮರ ಸಾಹಸ ಅಮಿತ ಭರತ ಖಂಡ ಪ್ರಳಯದಿ ಲಾಭ ಯಾರಿಗೂ ಲಾಭ ಯಾರಿಗೂ. ಬಾವ, ಧರಣಿ ನಾರಿ ಎಂಬುವಳು ಯಾರು? ಅವಳು ಇಲ್ಲಿವರೆಗೂ ಎಷ್ಟು ರಾಜರ ಕೈ ಹಿಡಿದಿರುವಳು ಹೇಳು? ಯಾರ ಜೊತೆ ನೇರ ಸಂಸಾರವನ್ನು ಮಾಡುವಳು ಹೇಳು ಬಾವ? ಯಾವ ಅರಸರು ಸತ್ತಾಗ ಸಹಗಮನ ಮಾಡಿರುವಳು ಹೇಳು? ಹೀಗಿರುವಾಗ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರು ನೀವು ನೀವು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ.
ಕೃಷ್ಣ, ರಾಜ ನೀತಿ ಧರ್ಮದ ಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು.
ಬಾವ,
ಈ ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಕೃಷ್ಣ, ಈಡೇರಿಸು.
ಪಾರ್ಥ, ಕೇಳಿದೆ ನಿಮ್ಮ ಅಣ್ಣನಾಡ್ತಿರೋ ಮಾತುಗಳನ್ನ. ನೀನು ಸಹ ಈ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಪಾರ್ಥ?
ಪರಮಾತ್ಮ, ನಿನ್ನ ಕೃಪಾ ದೃಷ್ಟಿಯು ಮೊದಲು ನಮ್ಮ ಮೇಲೆ ಬಿದ್ದುದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು.
ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು.
ಬಾವ,
ಮೊದಲು ನಿನ್ನ ಬಳಿಗೆ ಯಾರು ಬಂದರು ಅವರ ಪಕ್ಷವನ್ನು ವಹಿಸುವುದು ವಿರಚಿತವಾದ ಧರ್ಮ. ಮೊದಲು ನಿನ್ನ ಬಳಿಗೆ ಬಂದವನು ನಾನು. ನಮ್ಮ ಪಕ್ಷವನ್ನು ವಹಿಸಿದರೆ ಧರ್ಮ ಧರ್ಮವನ್ನೇ ಪಾಲಿಸಿದಂತೆ ಆಯಿತು ಕೃಷ್ಣ.
ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಈ ಪಾರ್ಥನನ್ನು ಕಂಡೆ. ಆತನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಹಾ ಹಾ ನಿಮ್ಮಿರುವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಶ್ವನಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನಾದ ನಾನು ಮತ್ತೊಂದು ಕಡೆ. ಇವು ಎರಡರಲ್ಲಿ ಅದ್ಯಾವುದನ್ನು ಅಪೇಕ್ಷಿಸುವೆ ಪಾರ್ಥ?
ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು.
ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ, ಬಲರಾಮ, ಪಕ್ಷವೇಣಿ ಸೈನ್ಯವೇ ನಮ್ಮ ಪಕ್ಷವನ್ನು ವಹಿಸಲಿ.
ದುರ್ಯೋಧನ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ನೀನು ಪಡೆದುಕೊಂಡೆ. ಬಲೆ ಬಲೆ ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಅರೇ ಕಪಟ ನಾಟಕ
ಕಬಡ್ಡಿ.
ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾ ಏನು ಅರಿಯುವನೆಂದೇ ಭಾವಿಸಿದೆ ಕೃಷ್ಣ, ನಾ ಏನು ಅರಿಯುವನೆಂದೇ ಭಾವಿಸಿದೆ. ಬರೇ ಏ ನಿನ್ನ ಕಣ್ಸನ್ನೆಯ ಕಪಟ ಮೋಸ, ಬರೇ ಏ ನಿನ್ನ ಕಣ್ಸನ್ನೆಯ ಕಪಟ ಮೋಸ, ಭರತ ಖಂಡ ಸ್ವತಂತ್ರ ಅವನ ಮೃತ್ಯುಗೋತ್ತಮ ಪ್ರಚಂಡ ರಕ್ತಕೋಡಿಯಲತೆ ಮೃತ್ಯು ತಾಂಡವ ಮೃತ್ಯು ಸಿಂಹನಾದ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ. ರಣದೋಳ್ ಆಯುಧ ಧರಿಸದಿರೇ. ರಣದೋಳ್ ಆಯುಧ ಧರಿಸದಿರೇ. ನೋಡುವೆನು ಪಾಂಡವರ ತಂತ್ರ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ ಮುಕುಂದ ಆ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹು ಮೋಸಗಾರ್ತಿ.
ವಂಚಕಿ.
ಪಾಂಡವರೆಂದರೆ ನಿನಗೆ ಬಹು ಮಮತೆ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯುವುದು ಸಾಧವೇ?
ಆದರೂ ಬಾಧಕವಿಲ್ಲ ಕೃಷ್ಣ, ಆದರೂ ಬಾಧಕವಿಲ್ಲ. ಯುದ್ಧದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲ ಎಂದು ವಚನವೆತ್ತಿರುವೆ. ವಚನ ಭಕ್ತನಾದೆ ಮತ್ತೆ ಸಮರ ಭೂಮಿಯಲ್ಲಿ ಸಂಧಿಸುತ್ತೇನೆ. ಆಗ ತೋರುವೆನು ನಿನ್ನ ಭಕ್ತರ ಏಳು ಅಕ್ಷಣಿ ಸೈನ್ಯದ ತೋಳು ಬಲ ಬಲವನ್ನು.
ದುರ್ಯೋಧನ, ಅದು ಮುಂದೆ ತಾನೇ ತಿಳಿಯದು. ನಡೆ ಭಾವ.
ಸರಿ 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 ಸರಿ.
ಸಾರ್ಥಕವಾಯಿತು. ನನ್ನ ಪ್ರಾಣ ಸಮನಾದ ಬಂಧು ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕೆ ಯಾತ್ರವು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣೆದೆಂದರೆಗೆ, ಅರಳಿದ ಕಾಂತಿಯ ಕರುಣೆದೆಂದರೆಗೆ, ಸಾರ್ಥಕವಾಗಿತು ಎನ್ನ ಮನೋರಥ, ಸಾರ್ಥಕವಾಗಿತು ಎನ್ನ ಮನೋರಥ, ಅಭಯವ ನೀಡಯ್ಯ ಪತಿ, ಅಭಯವ ನೀಡಯ್ಯ. ಬಂದೇವ ಪಾಲಿಪ ದೇವನೆನಿಸಿದ ಧನ್ಯತೆಯಾತೆಯು ಪುಣ್ಯೋದಯದಿ ಕೃಷ್ಣ ಕೃಷ್ಣ ಅಭಯವ ನೀಡಯ್ಯ ಕೃಷ್ಣ ಕೃಷ್ಣ ಕೃಷ್ಣ.
ಅರ್ಜುನ, ಅರ್ಜುನ, ಎಂತಹ ಅಕಾರ್ಯವನ್ನು ಮಾಡಿದೆ! ಸ್ವ ಅಸ್ತ್ರದಿಂದ ಪರಾಜಯಕ್ಕೆ ಆಹ್ವಾನವನ್ನೇ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬೀಸಿಟ್ಟು ಹೊರೆಯನ್ನಾಶ್ರಯಿಸುವ ಮಂದ ಮತಿಗಳಂತೆ ಮುಂದೆ ರಣಂ ದುರಂದುರರಾಗಿ ಮೆರೆಯುವ ಅನ್ನ ಬಲರಾಮ ಸಹಿತ ಯಾದವ ಅಶ್ವಿನಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನು ನಿರಸ್ತನಾದ ನನ್ನನ್ನೇಕೆ ಪಾರ್ಥ ಕೇಳಿಕೊಂಡೆ?
ಪರಮಾತ್ಮ, ಜಯವನ್ನು ಬಯಸಿ ನಾನು ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾಗಿದ್ದು ನೀನು ಕೃಷ್ಣ. ಈ ವಿದ್ಯದಲ್ಲಿ ನೀನು ನನ್ನ ಸಾರಥಿಯಾಗು. ರಥಭಕ್ತರಿಗೆ ನಿನ್ನ ವರದಹಸ್ತವು ನನ್ನ ರಥದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ನನ್ನ ರಥದ ಮಾರ್ಗವನ್ನು ಸೇರಿಸು. ನಿರ್ಗತಕರ ಗತಿಯು ರಥ ಭಕ್ತರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ಶಾಸನ ದಂಡ ನಲಿಯುವುದನ್ನು ನೀತಿಯ ಪಕ್ಷದಲ್ಲಿ ಮಾನವ ಜೀವನದ ಧರ್ಮದ ಚಿರುಕುಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗವನ್ನು ಈಗ ನನಗೆ ಅನುಮತಿಯನ್ನು ಕೊಡು ದೇವ. ಪುನಃ ನೋಡುವೆನು.
ಪಾರ್ಥ, ಗಾಬರಿ ತನ್ಕಬೇಡ, ನಿಧಾನಕ್ಕೆ ಆಲೋಚನೆ ಮಾಡು. ದೇವರು ದೇವರೆಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತ ದೈವತ್ವದ ಮಹಿಮೆ ನನ್ನಲ್ಲಿ ಏನಿದೆ?
ಪರಮಾತ್ಮ, ನಿನ್ನ ನನ್ನಲ್ಲಿ ಇಂದ್ರಜಾಲವೇಕೆ? ಮಾಧವ ಮಾಧವ ನಿನ್ನೆಯ ದಯದೆ.
ಸಾಗರ
ಪ್ರಾಣೇಶ್ವರ, ಪ್ರಾಣಕಾಂತ, ಪ್ರಾಣವಲ್ಲಭ, ಪ್ರಿಯತಮ, ಕೋಪವೇ?
ಪ್ರಿಯೆ, ದೇವಿ, ದೇವಿ, ನಿನ್ನಲ್ಲಿ ನನ್ನಲ್ಲಿ ಕೋಪವೇ ಕೃಷ್ಣ?
ಮತ್ತೇಕೆ ಸಪ್ತಗಿರಿಗಳ ಸ್ವಾಮಿ?
ಈ ಮತ್ತೊಂದು ಡ್ಯಾನ್ಸ್ ಮಾಡುವೆ ಕೃಷ್ಣ.
ಬಾ ಬೇಗ ಪ್ರಿಯ, ಬಾ ಬೇಗ, ಬೇಗ ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಬಾ ಬೇಗ ಪ್ರಿಯ, ಬಾ ಬೇಗ ಬೇಗ ಬಾ ಬೇಗ ಮನಮೋಹನ. ವಾಸುದೇವ, ನಾನು ಮಧುರೆಯಲ್ಲಿ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಇದು ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲೂ ನಡೆಯದ ಅತಿಥಿ ಹತ್ಯೆ ಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಶ್ವಿನಿ ಸೈನ್ಯದ ಭೀಷ್ಮ, ದ್ರೋಣ, ಶಕುನಿ, ಕರ್ಣ, ಕೃಪ ಇನ್ನು ಮುಂತಾದವರು. ಮತ್ತೊಂದು ಕಡೆ ಪಾಂಡವರ ಏಳು ಅಶ್ವಿನಿ ಸೈನ್ಯ ದಳ. ಯುದ್ಧ ಮುಗಿದ ಮೇಲೆ ಮಾನವರ ಜೀವರಾಶಿಯಲ್ಲಿ ಅದೆಷ್ಟೋ ಜನ ಜೀವಂತರಾಗಿ ಉಳಿಯುವರು. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಮಾನವ ಪ್ರಣಯ ವರ್ತನೆಯಿಂದ ರೂಪಗಳು ನೀನು ಮತ್ತೊಂದು ಸಾರಿ ಸಂಧಿಗೆ ಪ್ರಯತ್ನಿಸಿ ನೋಡಬಹುದಲ್ಲ? ದೇವಾ,
ಪ್ರಿಯೆ,
ಪ್ರೇಮ ಮೂರ್ತಿಯಂಬ ನಿನ್ನ ನಾಮವೆಂದು ವಿಫಲವಾದೆ ಸ್ವಾಮಿ. ಪ್ರೇಮ ಮೂರ್ತಿಯಂಬ ನಿನ್ನ ನಾಮವೆಂದು ವಿಫಲವಾದೆ. ಸರ್ವಲೋಕದಿಂದ ನಾನು ಸರ್ವಾಧಾರಿಣಿ ದೇವಾ, ಸರ್ವಾಧಾರಿಣಿ ದೇವಾ, ಸರ್ವಾಧಾರಿಣಿ ದೇವಾ, ಸರ್ವಾಧಾರಿಣಿ ಪಾದ ಪ್ರೇಮ ಪೂಜಿತ ಪ್ರೇಮ ಪೂಜಿತ ಪ್ರೇಮ ಪೂಜಿತ ಪ್ರೇಮ ಪೂಜಿತ.
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ, ಯುದ್ಧವೆಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನೇ ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಅಲ್ಲೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನಗ್ರ ಫಲ ಕುಸುಮವನ್ನು ಜಗತ್ತಿಗೆ ಕೊಡುವುದು.
ಸ್ವಾಮಿ, ನಿನ್ನ ಸ್ಪರ್ಶವು ಮುಕ್ತ ಆ ದೃಶ್ಯ ಜಗತ್ತಿಂದ ಜೀವಂತವಾಗಿ ಮಾಡಬಲ್ಲ. ಅದರಲ್ಲಿದ್ದ ಈ ರಕ್ತಪಾತದ ಅವಶ್ಯಕತೆ ಏಕೆ? ನೀನು ಮತ್ತೊಂದು ಬಾರಿ ಸಂಧಿಗೆ ನನಗೋಸ್ಕರವಾಗಿ ಪ್ರಯತ್ನಿಸು.
ರುಕ್ಮಿಣಿ, ಕಾಲ ಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಪೂರಿತವಾದ ಆವಾಯವನ್ನು ಛೇದಿಸಿದ ಹೊರತು ಮತ್ತು ಯಾವ ಉಪಾಯವಿಲ್ಲ ಪ್ರೇಯಸನಿ. ಆಯಾ ವಸ್ತ್ರಕ್ಕಿದೀಗ ಅನುತ್ಸಾಹ ಅವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರ ನಾಡಿಗಳಲ್ಲಿ ರಕ್ತಾಗಿ ಕುಡಿಸಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಆದರೂ ರಕ್ತ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ವಾಸುದೇವ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ವಾಸುದೇವ, ನೀನು ನನಗೋಸ್ಕರನಾದರೂ ಒಂದು ಸಾರಿ ಸಂಧಿ ಪ್ರಯತ್ನಿಸಿ ನೋಡಬಹುದಿಲ್ಲ?
ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ನಾನು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನ ಕೂಡ ವಿಫಲವಾಗುವುದು ಪ್ರೇಯಸಿ.